ಈ ಭೂಮಿ ಮೇಲೆ ಆಳ ಆಗ್ಲಾ ಗೊತ್ತಿಲ್ಲದೆ ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳಕ್ಕೆ ಒಂದ್ ಕಾಳು ಭತ್ತನೇ ನಮ್ ಕೈಲಿ ಬೆಳೆಯಕ್ಕಾಗಲ್ಲ. ಹಾಗಿದ್ಮೇಲೆ ಆಳ ಆಗ್ಲಾ ಗೊತ್ತಿಲ್ಲದೆ ವ್ಯವಹಾರಕ್ಕೆ ಇಳಿದ್ರೆ ಸ್ಕ್ಯಾಮ್ ಆಗದೆ ಏನೇನು ಅಂಬಾನಿನ ಆಗಕ್ಕಾಗತ್ತೆ?
ಇದೆ.
ಸಿಲ್ಕು 85 ರೂಪಾಯಿಂದ ಸ್ಟಾರ್ಟ್.
ಹಾ, ಸಿಲ್ಕ್ ಮತ್ತೆ
ಹೂವು ನೀವೇ ತರ್ತೀರಾ, ನಾವೇ ತಂದು ಹಾಕೋಬಿಡೋಣ? 85 ರೂಪಾಯಿಂದ ಹೆಂಗಣ ಸಾಧ್ಯ? ಸಿಲ್ಕ್ ಸಾರಿ 85 ರೂಪಾಯಿ ಯಾರು ನಂಬ್ತಾರಣ್ಣ?
ಇಲ್ಲ ಸರ್, ನಾವೇ ತರ್ತೀವಲ್ವಾ?
ಆಮೇಲೆ ನಮ್ಮನ್ನು ಕಳ್ರು ಅನ್ಕೊಬಿಡ್ತಾರಣ್ಣ. ಸೊ ಸತ್ಯ ಅಲ್ವಣ್ಣ?
ಇಲ್ಲ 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 ಸರ್, ಸತ್ಯನೇ, ಅದು ಸುಳ್ಳೇನಿಲ್ಲ ನೋಡಿ.
ನಾನು ಮತ್ತೆ ಹೇಳ್ಬಿಟ್ಟಿದ್ದೀನಿ ವಿಡಿಯೋದಲ್ಲೇ. ಓಕೆ, ಆಮೇಲೆ ಅಜ್ಮೇರ್ ಫ್ಯಾಷನ್ ಬಂದು ಅಟ್ಯಾಕ್ ಮಾಡ್ಬಿಡ್ತಾರೆ ಆಮೇಲೆ ಜನ, ಹೇಳ್ಬಿಟ್ಟಿದ್ದೀನಿ.
ಇಲ್ಲ ಇಲ್ಲ ಇಲ್ಲ,
ಮೇಡಮ್ ಅವರೇ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ನೋಡ್ಕೊಂಡು ಬಿಸ್ನೆಸ್ ಬಗ್ಗೆ ತಿಳ್ಕೊಳಕ್ ಬಂದಿರೋ ಇಲ್ಲ ಗೌರಿ ಹಬ್ಬಕ್ಕೆ ಶಾಪಿಂಗ್ ಮಾಡಕ್ ಬಂದಿರೋ ದೇವರಾಣೆ ಗೊತ್ತಾಗ್ತಿಲ್ಲ.
ಅಯ್ಯೋ ದೇವ್ರೆ, ಎಲ್ಲಿ ಬಂದು ತಗ್ಲಾಕೊಂಡ್ಬಿಟ್ನಪ್ಪ.
ಇವಾಗ ನಾನು ಒಂದು ಕೇಳ್ತೀನಿ ಅಣ್ಣ, ಇವಾಗ ಒಂದ್ ಸ್ಟೇಟ್ಗೆ ಒಂದ್ ಡಿಸೈನ್ ಇರುತ್ತೆ.
ಹಾ ಹೇಳಿ.
ಇವಾಗ ಕರ್ನಾಟಕಕ್ಕೆ ಬೇರೆ, ತಮಿಳ್ನಾಡಿಗೆ ಬೇರೆ, ನಾರ್ತ್ಗೆ ಬೇರೆ, ಸೌತ್ಗೆ ಬೇರೆ ಅಂತಿದೆ.
ಹೌದೌದು ಹೌದೌದು.
ಇವಾಗ ನಮ್ಮ ಕರ್ನಾಟಕದವ್ರಿಗೆ ಇದೆಲ್ಲ ಎಕ್ಸ್ಕ್ಲೂಸಿವ್ ಹೇಗೆ?
ಹಾ, ಇದು ಕರ್ನಾಟಕದವ್ರೇ ಸೆಕ್ಷನ್ ಸರ್, ಇದು ಫುಲ್.
ಓ, ಸೆಕ್ಷನ್ ಕರ್ನಾಟಕಕ್ಕೋಸ್ಕರ ಇಟ್ಬಿಟ್ಟಿದ್ರಾ?
ಅಂದ್ರೆ ಜಾಸ್ತಿ ಬಂದು ತಗೊಳ್ಳೋದು ಕರ್ನಾಟಕದವ್ರು ಈ ಸೆಕ್ಷನ್.
ಕರ್ನಾಟಕ. ನಾನ್ ಸಾಕಾಗದೇನೋ, ಒಬ್ರನ್ನ ಕರ್ಕೊಂಬಂದಿದ್ದೀನಿ, ಕಸ್ಟಮರ್ ಅಲ್ಲ ಬಿಸ್ನೆಸ್ ವುಮೆನ್, ಅವ್ರು ಭಯಂಕರ ಶಾಕ್ ಆಗ್ಬಿಟ್ಟವ್ರೆ.
ಸೀರೆ ರೇಟ್ ಎಷ್ಟು ಅಂತ ಕೇಳ್ತೀರಾ ಇಲ್ಲಿ ಗೊತ್ತಾ? ಬರೀ ಓನ್ಲಿ 80 ರುಪೀಸ್. ಅದೇ ನಮ್ಮ ನಾವು ಸೇಲ್ ಮಾಡೋದು ಅಂಗಡಿ ತೊಗೊಂಡು ಪರ್ಚೇಸ್ ಮಾಡ್ತೀವಿ, ಎಷ್ಟು ಆಗುತ್ತೆ ಅಂತಂದರೆ ಅಟ್ಲೀಸ್ಟ್ ಒಂದು 500 ಇಲ್ಲಾಂದರೆ 400 ಮಾರೇ ಮಾರ್ತಾರೆ. ಇಲ್ಲಿ 80 ರೂಪಾಯಿ ಪ್ರೈಸ್ ಇರೋದು 450 ರುಪೀಸ್ ಹೇಳ್ದ. ಯಪ್ಪ, ಶಾಕ್ ಆಗೋಯ್ತು.
ಎಷ್ಟು ಬಾರ್ಗಿನ್ ಮಾಡಿ ಎಷ್ಟು ಕೊಡ್ತೀನಿ ಅಂದ್ರೆ 400 ಲಾಸ್ಟ್ ಲಾಸ್ಟ್ 400 ಅಂದು ಇಲ್ಲಿ 80 ರೂಪಾಯಿ ಪೀಸು.
ಹಾಂ, 400 ಬಾರ್.
ಸೊ ಲಾಭ ಎಷ್ಟೈತೆ ನೋಡ್ಕೊಳ್ಳಿ. ತಿಳಿದವರು ಬುದ್ಧಿವಂತರು ಬಿಸ್ನೆಸ್ ಮಾಡೋರು ಬಿಸ್ನೆಸ್ ಮಾಡಿ ಬಿಸ್ನೆಸ್ ಮಾಡಿ ಅಂತ ನಮ್ಮಂತ ಕೆಲಸ ಮಾಡೋರ್ಗೆ ಹೇಳ್ತಾನೆ ಇರ್ತಾರೆ. ನಾವು ದಡ್ರು, ರಿಸ್ಕ್ ಯಾಕೆ ರಿಸ್ಕ್ ಯಾಕೆ ಅಂತೀವಿ. ಇಲ್ಲೊಂದ್ ಜಾಗಕ್ಕೆ ಬಂದಿದ್ದೀನಿ, ಇಲ್ಲಿ 50-60 ರೂಪಾಯಿ ಸಿಗೋ ವಸ್ತುನ ನಮ್ಮೂರಲ್ಲಿ ನಾರ್ಮಲ್ ಆಗಿ 250-300 ರೂಪಾಯಿ ತಗೋತವ್ರೆ. ನಾರ್ಮಲ್ ಆಗಿ ಹೇಳ್ತಾ ಇದೀನಿ. ಸ್ವಲ್ಪ ಚಿಣ್ಮಿಣ್ಕಿ ಮಾಡಿ AC ಹಾಕಿ ಗ್ಲಾಸ್ ಒಳಗೆ ಮಾರ್ತು ಅಂದ್ರೆ ಅದಕ್ಕೆ ಬೇರೆ ರೇಟು 500-1000. ಸೊ ನಾರ್ಮಲ್ ಆಗಿ ರೋಡ್ ಸೈಡ್ ಮಾಡೋದು 250-300 ರೂಪಾಯಿ. ಇಲ್ಲಿ ಅದಕ್ಕೆ 50 ರೂಪಾಯಿ, 60 ರೂಪಾಯಿ, 70 ರೂಪಾಯಿ. ಅಪ್ಪ ದೇವರೇ ಹೋಗಿ ಅತ್ತಗೆ ಭಯಂಕರ ಕೊಟ್ಲೆ ಐತೆ
Gujarat ನ Surat ಬಂದ್ಮೇಲೆ ಯಾರು ತೋರಿಸ್ತಿರೋ ಜಾಗನ ನಾವೇನ್ ತೋರಿಸ್ತಾ ಇಲ್ಲ. ಆದ್ರೂ ಈ ಜಾಗಕ್ಕೆ ಏನಕ್ಕೆ ಬಂದೆ ಅಂದ್ರೆ ನಮ್ಮ ಖಾಲಿ ಹೊಟ್ಟೆ ಮುಚ್ಚೋ ಬಟ್ಟೆಯಿಂದಾನೆ ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋದು ಹೆಂಗೆ ಅಂತ ಸಂಪೂರ್ಣ ಮಾಹಿತಿನ ನಮ್ಗೆ ನಿಮ್ಗೆ ಕೊಡ್ತಾರಂತೆ. ಸ್ಕ್ಯಾಮ್ ಮಾಡಿದ್ರೆ ನಾನ್ ಮಾಡಿಸ್ಕೊತೀನಿ, ನಿಯತ್ತಾಗಿ ಹೊಟ್ಟೆ ತುಂಬ್ಕೊಳಕ್ ದಾರಿ ಹೇಳ್ಕೊಟ್ರೆ ನಿಮ್ಗೂ ಇನ್ಫಾರ್ಮೇಶನ್ ಕೊಡ್ತೀನಿ, ಬನ್ನಿ. ಎಲ್ರಿಗೂ ನಮಸ್ಕಾರ. ಸದ್ಯಕ್ಕೆ ನಾನು Gujarat ನ Surat ನಲ್ಲಿ ಇದ್ದೀನಿ. ಈ Surat ವಜ್ರಕ್ಕೆ ಮತ್ತೆ ಬಟ್ಟೆಗೆ ಭಾರತದ ಕ್ಯಾಪಿಟಲ್. ಈ Surat ನ Ajmera Fashion ಬಟ್ಟೆ ವ್ಯಾಪಾರಿಗಳ ಡೈಮಂಡ್ ಸ್ಪಾಟ್ ಅಂತ ವಿಡಿಯೋದಲ್ಲಿ ನೋಡಿದಿವಿ. ನಿಜವಾಗ್ಲೂ ಈ ಜಾಗ ಡೈಮಂಡ್ ಸ್ಪಾಟ್ ಇಲ್ಲ ಕಾಗೆ ಬಂಗಾರನ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ತಿಳ್ಕೊಬರೋಣ ಬನ್ನಿ.
ಈ ಬಿಸ್ನೆಸ್. ಹಂಗಾರೆ ಯಾರು ಮಾಡ್ತಾನೆ ಇಲ್ವಾ ಗುರು ಅಂತಂದ್ರೆ, ಮಾಡದೆ ಹೋದ್ರೆ ಬಟ್ಟೆ ಹಾಕೊಳಕಾಯ್ತ ನಾವು? ಬೇಜಾನ್ ಜನ ಮಾಡ್ತಾವ್ರೆ. ಹಂಗೂ ಗ್ಯಾಪ್ ಐತೆ, ಹಂಗೂ ಸ್ಕೋಪ್ ಐತೆ ಬೆಳೆಯೋಕೆ. ನಿಮ್ಗೆ ಏನಾರ ಯೂಸ್ ಇತ್ತು ಅಂದ್ರೆ ಈ ಸ್ಪಾಟ್ಗೆ ಬಂದು ಚೆಕ್ ಮಾಡಿ ತಗೊಂಡೋಗೋರಂತೆ. ನೋಡವ, ಇನ್ನೂ ಎಕ್ಸ್ಪ್ಲೋರ್ ಮಾಡಕ್ ಬೇಜಾನ್ ಐತೆ, ಬೇಜಾನ್ ಐತೆ. ನಾನೇ ಶಾಕಲ್ಲಿದ್ದೀನಿ ಇವಾಗ. ಸ್ಟಾರ್ಟಿಂಗ್ ಬಂದಾಗ ಅವ್ರು ಶಾಕಲ್ಲಿದ್ರು, ಇವಾಗ ನಾನು ಶಾಕಲ್ಲಿದ್ದೀನಿ ಇವಾಗ. ನೋಡವ, ಮುಂದೆ ಹೋಗ್ತಾ ಹೋಗ್ತಾ ಏನೇನೈತೆ ಎಲ್ಲ ಸಂಪೂರ್ಣವಾಗಿ ತೋರಿಸ್ಬಿಡ್ತೀನಿ ಸರ್ನಾ. ಭಾಷೆ ಏನಾರ ಸಮಸ್ಯೆ ಇತ್ತು ಅಂದ್ರೆ ಇಲ್ಲಿ ಅರ್ಜುನ್ ಅವ್ರು ಇದ್ದಾರೆ, ಸಂಪೂರ್ಣವಾದ ಮಾಹಿತಿನ ಕನ್ನಡದಲ್ಲೇ ಕೊಡ್ತಾರೆ. ನಮ್ಗೆ ಏನೇ ಅವಶ್ಯಕತೆ ಇದೆ ಸೊ ಅದನ್ನೆಲ್ಲ ಕನ್ನಡದಲ್ಲೇ ಇನ್ಫಾರ್ಮೇಶನ್ ಕೊಡ್ತಾರೆ ಅಲ್ವಾ ಅರ್ಜುನ್ ಅಣ್ಣ?
ಹೌದೌದು ಸರ್, ನಿಮ್ಗೆ ಕನ್ನಡದಲ್ಲಿ ಏನ್ ಇನ್ಫಾರ್ಮೇಶನ್ ಬೇಕು ಎಲ್ಲಾನು ಕೇಳಿಸ್ಕೊಡ್ತೀನಿ ನಾನು, ಇಲ್ಲಿ ಏನ್ ತೊಂದರೆ ಇಲ್ಲ.
ಇಲ್ಲೇನ್ ತೊಂದ್ರೆ ಇಲ್ಲ. ನೀವು ಆನ್ಲೈನ್ ಅಲ್ಲಿ ಬೇಕಾದ್ರೂ ಸಪೋರ್ಟ್ ಮಾಡ್ಕೊಡ್ತೀರಾ?
ಸೇಲ್ಸ್ ಪರ್ಸನ್ ಎಲ್ಲ ಸಪೋರ್ಟ್ ಮಾಡ್ತೀವಿ ಸರ್ ನಾವೆಲ್ಲ.
ಓಕೆ, ಇಲ್ಲಿಗೆ ಬಂದಾಗ್ಲೂ ಅಲ್ಲಿಂದ ನಾವೇನೋ ಫೋನ್ ಮಾಡಿ ಹಿಂದಿಲ್ ಮಾತಾಡಕ್ ಆಗ್ತಿಲ್ಲ, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡಕ್ ಆಗ್ತಿಲ್ಲ ಅಂದ್ರು ಕನ್ನಡದಲ್ಲೇ ಸಪೋರ್ಟ್ ಮಾಡ್ತಾರೆ. ಸೊ ನೋಡಿ, ಬಿಸ್ನೆಸ್ ಅವ್ರು ಮಾಡ್ತಾ ಇರೋದು, ಆದ್ರೂ ಭಾಷೆ ಕಲ್ತ್ಬಿಟ್ಟು ಮಾಡ್ಬೇಕು ಅಂತ ಒಂದು ಐತಲ್ವಾ? ಸೊ ಅದಿರ್ಬೇಕು, ನಮ್ಮೂರಲ್ಲಿ ಇರೋರ್ಗು ಇದಿರ್ಬೇಕು ಅಷ್ಟೇ. ಸೊ ಅದನ್ನೇ ಎಲ್ಲಾರು ಕೇಳ್ತಾ ಇರೋದು. ಅರ್ಜುನ್ ಅಣ್ಣ, ಯಾವ್ದೋ ಸುಮಾರು ಸೀರೆಗಳು ಇಟ್ಕೊಂಡಿದ್ರ, ಏನ್ ಪ್ರೈಸ್ ಎಲ್ಲ ಶುರು ಆಗುತ್ತೆ? ಏನ್ ಸೀರೆಗಳಿದು?
ಸಿಲ್ಕ್ ಸಾರಿ ಬಂದ್ಬಿಟ್ಟು ನಮ್ಮ ಹತ್ರ 85 ರೂಪಾಯಿಂದ ಸ್ಟಾರ್ಟ್ ನೋಡಿ, ಈ ತರ ಇದೆ.
ಸಿಲ್ಕ್ 85 ರೂಪಾಯಿಂದ ಸ್ಟಾರ್ಟ್.
ಸಿಲ್ಕ್ ಮತ್ತೆ ಕಾಟನ್ ಮಿಕ್ಸ್ ಈ ತರ ಸಾರಿ ಇರೋದು 85 ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಸರ್.
ಹಂಗಾರೆ ಹೂವು ನೀವೇ ತರ್ತೀರಾ, ನಾವೇ ತಂದು ಹಾಕೊಬಿಡೋಣ? 85 ರೂಪಾಯಿ ಹೆಂಗಣ ಸಾಧ್ಯ? ಸಿಲ್ಕ್ ಸಾರಿ 85 ರೂಪಾಯಿ ಯಾರು ನಂಬ್ತಾರಣ್ಣ? ಆಮೇಲೆ ನಮ್ಮನ್ನು ಕಳ್ರು ಅನ್ಕೊಬಿಡ್ತಾರಣ್ಣ. ಸೊ ಹೇಳಿ, ಇದು ಮೆಟೀರಿಯಲ್ ಏನಂತ ಹೇಳಿ.
ನೋಡಿ, ನೀವೇ ನೋಡ್ತಾ ಇದ್ರಲ್ಲ ಸರ್, ನೋಡಿ ನಿಮ್ ಎದುರುಗಡೆನೆ ಇದೆ ಇದು ನೋಡಿ.
ಓಕೆ, ಏನಂತಾರೆ ಇದಕ್ಕೆ? ಸಿಲ್ಕ್ ಸಾರಿ ಅಂತಾರೆ?
ಸಿಲ್ಕ್ ಮತ್ತೆ ಕಾಟನ್ ಮಿಕ್ಸ್ ಇದೆ.
Mix silk. Mix silk ನೋಡಿ, ಸಿಲ್ಕ್ ಸ್ಯಾರಿನೂ ಅನ್ಬೋದು, ಮಿಕ್ಸ್ ಸಿಲ್ಕ್ ಅನ್ಬೋದು. ಇದು ಬರೀ 85 ರೂಪಾಯಿ ಅಂತೆ, ಜಸ್ಟ್ 85 ರುಪೀಸ್. ನಿಜ ತಾನೆ? ಆಮೇಲೆ ಯಾರು ಬಂದಾಗ ಇಲ್ಲ ಅಂತ ಅನ್ಬಿಟ್ರಿ ಮತ್ತೆ.
ಇಲ್ಲ ಇಲ್ಲ, ನಿಜಾನೇ ಸರ್, ನೀವೇ ನೋಡ್ತಾ ಇದೀರಲ್ವಾ, ನೋಡಿ ನೋಡಿ.
ನಮ್ಮೂರಲ್ಲಿ ಎಷ್ಟಮ್ಮ ಇದು?
400 ಇರ್ಬೋದು.
400 ರುಪೀಸ್. ಇಲ್ಲಿ 85 ರುಪೀಸ್ ಅಂತೆ ನೋಡಿ, ಮಿಕ್ಸ್ ಸಿಲ್ಕ್ ಸ್ಯಾರಿ. ಸೊ ಬೇರೆ ಬೇರೆ ಏನಿದೆ ತೋರಿಸಿ ಅಣ್ಣ.
ಬೇರೆ ಬೇರೆ ನೋಡಿ ಸರ್, ಇದು ಒಂದು ಪ್ಯಾಟರ್ನ್ ಇದೆ, ಅದ್ರಲ್ಲೇ ಬರುತ್ತೆ ಇದು ಕೂಡ ಮಿಕ್ಸ್ ಸಿಲ್ಕ್.
ಇದು ಎಷ್ಟು ಅಣ್ಣ?
ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 85 ರೂಪಾಯಿ ಇದೆ ಸರ್. ಇದ್ರ ಪ್ರೈಸ್ ಎಲ್ಲ ನೋಡಿ ಈ ತರನೇ ಇರುತ್ತೆ.
ಓಕೆ ಓಕೆ, ಓಕೆ, ಅದೇ ರೇಂಜ್ ಅಲ್ಲಿ.
ಅದೇ ರೇಂಜ್ ಅಲ್ಲಿ. ಹೌದು, ಆ ಕೌಂಟರ್ ಅಂತ ಇದೆ ಒಂದು ಮಿಕ್ಸ್ ಸಿಲ್ಕ್, ಅಲ್ಲಿ ನಿಮ್ಗೆ 80 ರೂಪಾಯಿಂದ ಹಿಡ್ಕೊಂಡು ಒಂದು 500 ರೇಂಜ್ ವರೆಗೆ ಸಿಗುತ್ತೆ.
ಓಕೆ, ಮಿಕ್ಸ್ ಸಿಲ್ಕ್ 80 ರೂಪಾಯಿಂದ 500 ರೂಪಾಯಿವರೆಗೂ ಸಿಗುತ್ತಂತೆ. ಸೊ ಸತ್ಯ ಅಲ್ವಣ್ಣ? ನಾನು ಮತ್ತೆ ಹೇಳ್ಬಿಟ್ಟಿದ್ದೀನಿ ವಿಡಿಯೋದಲ್ಲಿ.
ಸರ್, ಸತ್ಯನೇ, ಸುಳ್ಳೇನಿಲ್ಲ.
ಆಮೇಲೆ ಅಜ್ಮೇರ್ ಫ್ಯಾಷನ್ ಬಂದು ಅಟ್ಯಾಕ್ ಮಾಡ್ಬಿಡ್ತಾರೆ ಆಮೇಲೆ ಜನ, ಹೇಳ್ಬಿಟ್ಟಿದ್ದೀನಿ.
ಇಲ್ಲ ಇಲ್ಲ ಇಲ್ಲ.
ಅರ್ಜುನ್ ಅಣ್ಣ, ನೀವ್ ಹೇಳ್ತಾ ಇದ್ರ ಇದಕ್ಕೆ 85, ಇದಕ್ಕೆ 500, ಇದ್ರ ಮಿಡಲ್ ಅಲ್ಲೇ ಬೇಜಾನ್ ಸೀರೆಗಳು ಸಿಗುತ್ತೆ ಅಂತ.
ಬೇಜಾನ್ ಸಿಗುತ್ತೆ ಸರ್.
ಬೇಜಾನ್ ಸಿಗುತ್ತೆ. ಓಕೆ, ಸ್ಟಾರ್ಟಿಂಗ್ ಇದು, ಎಂಡಿಂಗ್ ಇದು ನೋಡಿ, ಇದು 500 ರೇಂಜ್ ಅಲ್ಲಿ ಅಂತೆ, ಇದು 85. ಸೊ ಇದ್ರ ಮಿಡಲ್ ರೇಂಜ್ ಅಲ್ಲಿ ಬೇಜಾನ್ ಡಿಸೈನ್ ಗಳೈತೆ. ಆ ಡಿಸೈನ್ ಗಳೆಲ್ಲ ನೋಡಿ ಇಲ್ಲಿದೆ. ಏನು ತೋರ್ಸಿ ಅಣ್ಣ ಅರ್ಜುನ್ ಅಣ್ಣ, ಸುಮ್ನೆ ಎಲ್ಲ ಪೋಸ್ಟ್ ಅಲ್ಲಿ ತೋರಿಸ್ತಾರೆ, ಮ್ಯಾಟ್ರ್ ಇಲ್ಲಿ ಬರ್ಬೇಕು.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸೊ ಈ ಡಿಸೈನ್ ಗಳು ಇಲ್ಲಿದ್ಯಾ?
ಹೌದೌದು ಸರ್.
ನೋಡಮ್ಮ, ಸೀರೆ ನಾನ್ ಹಾಕತ್ತಿದ್ದ ನೀನೇ ನೋಡ್ಬೇಕು. ಸ್ಯಾರಿ ನಿಮ್ಮ ಹತ್ರ ಎಷ್ಟು ಡಿಸೈನ್ ಇರ್ಬೋದು ಅಣ್ಣ?
ಇವೆಲ್ಲ ಸಿಲ್ಕ್ ಸುಮಾರು ಇದೆ ಸರ್, ನೋಡಿ ನೀವೇ ನೋಡ್ತಾ ಇದ್ದೀರಿ ಕೌಂಟರ್.
1000ಕ್ಕಿಂತ ಜಾಸ್ತಿ ಇದೆ ಅನ್ಸುತ್ತಲ್ವಾ?
1000ಕ್ಕಿಂತ ಜಾಸ್ತಿನೇ ಇರೋದು ನೋಡಿ. ಈ ತರ ಒಂದಿದೆ, ಇದು ಸಿಲ್ಕ್, ಇದು ಪ್ಯೂರ್. ಅಂತಂದ್ರೆ ಈ ರೇಂಜ್ ಬಂದ್ಬಿಟ್ಟು ನಿಮ್ಗೆ ಒಂದು 700, 1000 ಅಬೋ ಹೋಗುತ್ತೆ.
ಇದು ಪ್ಯೂರ್ ಸಿಲ್ಕ್ ಇದು?
ಹೌದೌದು.
ಓಕೆ, ಪ್ಯೂರ್ ಸಿಲ್ಕ್ ಎಲ್ಲ ಏನ್ ರೇಂಜ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ?
ಅದು ನಿಮ್ಗೆ 700 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಇದು ಪ್ಯೂರ್ ಸಿಲ್ಕ್ ಅಂತ ನೀವು ಹೇಳ್ತಾ ಇದ್ರ?
ಹೌದೌದು.
ನೋಡಮ್ಮ, ನೀ ಚೆಕ್ ಮಾಡಮ್ಮ, ನಮ್ಗೇನ್ ಗೊತ್ತು ಸಿಲ್ಕ್ ಬಗ್ಗೆ, ನೀನ್ ಹೇಳ್ಬೇಕು ಪ್ಯೂರ್ ಸಿಲ್ಕ್ ಇಲ್ವಾ ಅಂತ.
ಸ್ಮೂತ್ ಆಗಿದೆ ಸಾರಿ ಸರ್, ಇವೆಲ್ಲ ತುಂಬಾ ಟ್ರೆಂಡ್ ಅಲ್ಲಿ ನಡೀತಾ ಇದೆ ಇವಾಗ.
ಟ್ರೆಂಡಿಂಗ್ ಅಲ್ಲಿ ಇರೋ ಸೀರೆಗಳು. ಇವಾಗ ನಾನು ಒಂದ್ ಕೇಳ್ತೀನಿ ಅಣ್ಣ, ಇವಾಗ ಒಂದ್ ಸ್ಟೇಟ್ಗೆ ಒಂದ್ ಡಿಸೈನ್ ಇರುತ್ತೆ. ಇವಾಗ ಕರ್ನಾಟಕಕ್ಕೆ ಬೇರೆ, ತಮಿಳ್ನಾಡಿಗೆ ಬೇರೆ, ನಾರ್ತ್ಗೆ ಬೇರೆ, ಸೌತ್ಗೆ ಬೇರೆ ಅಂತಿದೆ. ಇವಾಗ ನಮ್ಮ ಕರ್ನಾಟಕದವ್ರಿಗೆ ಇದೆಲ್ಲ ಎಕ್ಸ್ಕ್ಲೂಸಿವ್ ಹೇಗೆ?
ಇದು ಕರ್ನಾಟಕದವ್ರೆ ಸೆಕ್ಷನ್ ಸರ್.
ಸೆಕ್ಷನ್ ಕರ್ನಾಟಕಕ್ಕೋಸ್ಕರ ಇಟ್ಬಿಟ್ಟಿದ್ರಾ?
ಜಾಸ್ತಿ ಬಂದ್ ತಗೊಳ್ಳೋದು ಕರ್ನಾಟಕ ಸೆಕ್ಷನ್ ಅಲ್ಲಿ.
ಕರ್ನಾಟಕ. ಓಕೆ, ಇದೆಲ್ಲ ಕರ್ನಾಟಕದವ್ರು ಯೂಸ್ ಮಾಡೋ ಡಿಸೈನ್ ಪ್ಯಾಟರ್ನ್ ಎಲ್ಲ ಕರ್ನಾಟಕದವ್ರು. ಓಕೆ, ನೋಡಿ ಇಲ್ಲಿ ಬಂದಿದೀವಿ, Surat ಬಂದ್ಬಿಟ್ಟಿದೀವಿ, ನಾರ್ತ್ ಇಂಡಿಯಾಗೆ ಬಂದ್ಬಿಟ್ಟಿದೀವಿ ಅನ್ಬಿಟ್ಟು. ಸ್ಟೇಟ್ ಅಲ್ಲಿ ಯೂಸ್ ಮಾಡೋ ಬಟ್ಟೆಗಳೇ ಬೇರೆ ಪ್ಯಾಟರ್ನ್ ಇರುತ್ತೆ, ಬೇರೆ ಕಲರ್ ಅಲ್ಲಿ ಇರುತ್ತೆ. ಸೊ Surat ಹೋಗ್ಬಿಟ್ರೆ ನಮ್ಮ ಪ್ಯಾಟರ್ನ್ ಎಲ್ಲಪ್ಪ ಸಿಗುತ್ತೆ ಅಂದ್ರೆ ಆ ರೀತಿ ತಲೆ ಕೆಡ್ಸ್ಕೊಳಂಗಿಲ್ಲ. ಇಲ್ಲಿ ಕರ್ನಾಟಕಕ್ಕೆ ಅಂತಾನೆ ಒಬ್ರು ಜನ ಇದಾರೆ, ಅದ್ರ ಜೊತೆಗೆ ಅದಕ್ಕೆ ಬೇಕಾದ ಪ್ಯಾಟರ್ನ್ ಗಳು ಇದೆಯಂತೆ. ಕರ್ನಾಟಕದವ್ರು ಹಾಕೋ ಬಟ್ಟೆಗಳು ಇಲ್ಲೂ ಸಿಗುತ್ತೆ, ಸರಿನಾ?
ನಿಮ್ಗೆ ಇಲ್ಲಿ ಸೆಟ್ ಸೆಟ್ ತಗೋಬೇಕಾಗುತ್ತೆ ಸರ್, ಸಿಂಗಲ್ ಪೀಸ್ ಏನ್ ಸಿಗಲ್ಲ ನೋಡಿ.
ಓಕೆ, ನೀವು Surat ನ Ajmera Fashion ನಾವೇನ್ ಬಂದಿದೀವಿ, ಈ ಜಾಗ ಬಂತು ಅಂದ್ರೆ ಸಿಂಗಲ್ ಸೀರೆ ಎಲ್ಲ ಕೊಡಿ ಅಂದ್ರೆ ಇವ್ರು ಕೊಡಲ್ಲ. ಇವ್ರ ಹತ್ರ ಒಂದ್ ಸೆಟ್ ಗಳಿರುತ್ತೆ. ಸೊ ಆ ಸೆಟ್ ಗಳ ರೀತಿ ಕೊಡುತ್ತೆ. ಆ ಸೆಟ್ ಗಳು ಯಾವ ರೀತಿ ಇದೆ ಅಣ್ಣ?
ಈ ತರ ಸೆಟ್ ಇರುತ್ತೆ.
ಓಕೆ, ಎಷ್ಟಿದೆ ನೋಡಿ, ಇಲ್ಲೊಂದು 6 ಇದೆ.
6 ಪೀಸ್ ಸೆಟ್ ಇದು.
ಈ ತರ ಸೆಟ್ಟೇ ತಗೋಬೇಕು, ಸಿಂಗಲ್ ಪೀಸ್ ಎಲ್ಲ ಇವ್ರು ಕೊಡಲ್ಲ.
ಸಿಗಲ್ಲ ಸರ್.
ಸೊ ಬೇಕು ಅಂದ್ರೆ ನೀವು ಆರ್ಡರ್ ಮಾಡಬಹುದು. ಅದನ್ನೆಲ್ಲ ಆರ್ಡರ್ ಮಾಡೋ ಡೀಟೇಲ್ಸ್ ಗಳೆಲ್ಲ ನಾನು ಇನ್ನೂ ಕೊಡ್ತೀನಿ. ಇನ್ನು ಬೇಜಾನ್ ಡಿಸೈನ್ ಇದೆ, ಓನ್ಲಿ ಬಲ್ಕ್ ಆರ್ಡರ್. ಇದೆಲ್ಲ ರಿಟೇಲ್ ಬಿಸ್ನೆಸ್ ಅಲ್ಲ, ಹೋಲ್ಸೇಲ್ ಬಿಸ್ನೆಸ್. ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದೀನಿ. ಈ ಡಿಸೈನ್ ಇಷ್ಟ ಆಯ್ತು ಅರ್ವಿ ನಮ್ಗೊಂದು ಕಳ್ಸ್ಕೊಟ್ಬಿಡಕ್ ಕೇಳು ಅಂತಂದ್ರೆ ಆಗಲ್ಲ, ದಯವಿಟ್ಟು. ಸೊ ಅದಕ್ಕೆ ಬೇಕು ಅಂದ್ರೆ ಫುಲ್ ಸೈಜೇ ತಗೋಬೇಕು ಸರ್ನಾ?
ಮತ್ತೆ ಮಿನಿಮಮ್ 20,000ರಿಂದ 25,000 ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ ಪರ್ಚೇಸಿಂಗ್.
ಫುಲ್ ಸೆಟ್ ತಗೋಬೇಕು. ಓ, ಮಿನಿಮಮ್ ಬಿಲ್ಲಿಂಗ್ 20,000ರಿಂದ 25,000 ಬಿಲ್ಲಿಂಗ್.
ಹೌದು ಸರ್, ಪರ್ಚೇಸ್.
ಸೊ ಬಿಸ್ನೆಸ್ ಮಾಡೋರ್ಗೆ ಈ ಜಾಗ ಒಂಥರ ಲಾಟ್ರಿ ಇದ್ದಂಗೆ. ಇಲ್ಲಿ ಕಡಿಮೆ ಪ್ರೈಸ್ ತಗೊಂಡೋಗಿ ಅಲ್ಲಿ ನ್ಯಾಯವಾದ ಬೆಲೆ ಸೇಲ್ ಮಾಡಿ. ಸೊ ಈ ಬಿಸ್ನೆಸ್ ಬೇರೆ ಲೆವೆಲ್ಗೆ ತಗೊಂಡೋಗ್ಬೋದು. ನೋಡಿ, ಬರೀ ಸೀರೆ ಸ್ಯಾಂಪಲ್ ತೋರ್ಸಕ್ಕೆ ಇಷ್ಟೊಂದೈತೆ. ಇದೆಲ್ಲ ಬರೀ ಸ್ಯಾಂಪಲ್ ತೋರ್ಸಕ್ಕಂತೆ ಇಷ್ಟಿದೆ.
ಹೌದು ಹೌದು ಸರ್.
ಸೊ ಇದಕ್ಕೆಲ್ಲ ಬೇರೆ ಬೇರೆ ದೊಡ್ಡ ದೊಡ್ಡ ಗೋಡನ್ಗಳು ಇದೆ. ಸದ್ಯಕ್ಕೆ ಸ್ಯಾಂಪಲ್ ನಮಗೆ ಕಲರ್ ಪ್ಯಾಟರ್ನ್ ಎಲ್ಲ ತೋರ್ಸಕ್ಕೆ ಇಲ್ಲಿದೆ. Surat ಸಮುದ್ರ, ಬಟ್ಟೆಗಳ ಸಮುದ್ರ, ಸಮುದ್ರನೂ ಐತೆ, ಅದ್ರ ಜೊತೆ ಬಟ್ಟೆ ಸಮುದ್ರನೂ ಐತೆ. ಅರ್ಜುನಣ್ಣ, ಅಲ್ಲಿ ಸಿಲ್ಕ್ ತೋರ್ಸಿದ್ರಿ, ಇಲ್ಲಿ ಯಾವ್ದೋ ಒಂದು ಲಾಟ ಕರ್ಕೊಂಡ್ ಬಂದಿದ್ದೀರಾ, ಇಲ್ಲೇನ್ ತೋರಿಸ್ತಾ ಇದ್ರೆ ಹೇಳಿ?
ಇದು ಸರ್ ಡೈಲಿ ಯೂಸ್ ಸೆಕ್ಷನ್ ನಮ್ದು. ಡೈಲಿ ಯೂಸ್ ಸಾರಿ ಅಂತಂದ್ರೆ ಜಾಸ್ತಿ ಸೆಲ್ ಆಗೋ ಸೆಕ್ಷನ್ ಅಂತ ಹೇಳ್ಬೋದು ಇದು.
ಓಕೆ, ಅಂದ್ರೆ ಡೈಲಿ ಯೂಸ್ ಮಾಡ್ತಾರಲ್ಲ ಆ ತರ ಸ್ಯಾರಿಗಳು.
ಡೈಲಿ ಯೂಸ್ ಅಂದ್ರೆ ತುಂಬಾ ಸೆಲ್ ಆಗ್ತದೆ ಸರ್ ಈ ಸೆಕ್ಷನ್ ಅಲ್ಲಿ ನೋಡಿ.
ಓಕೆ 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 ಓಕೆ. ಇಲ್ಲೂ ನಮ್ಮ ಕರ್ನಾಟಕದವ್ರು ಹಾಕೊಳ್ಳುವಂತ ಸ್ಯಾರಿಗಳ ಇದೆಯಾ, ಡಿಸೈನ್ಗಳು?
ಹಾ, ಇದೆ ಸರ್, ಇದೆ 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 ಇದೆ,
ಯಾಕಂದ್ರೆ ನಮ್ದು ಸ್ವಲ್ಪ ಸ್ಟೈಲ್ ಬೇರೆ, ಅದಕ್ಕೆ.
ತುಂಬಾ ಇದೆ ಸರ್.
ಹಾ ಹಾ,
ಡೈಲಿ ಯೂಸ್ ಅಂತ ಎಲ್ಲರೂ ಹಾಕೋತಾರೆ. ಬಟ್ ಇದು ನೋಡಿ 99 ರುಪೀಸ್ ಇಂದ ಸ್ಟಾರ್ಟ್ ಇದೆ.
ಓಕೆ
ಫುಲ್ ಬಂಚ್ ನಿಮ್ಗೆ 10 ಪೀಸ್ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಮತ್ತೆ ಡಿಫ್ರೆಂಟ್ ಕಲರ್ಸ್ ಬರುತ್ತೆ ನಿಮ್ಗೆ.
ಓಕೆ ಓಕೆ. ಇದು ಒಂದ್ ಸೀರೆಗೆ ಎಷ್ಟು?
99 ರುಪೀಸ್.
ನಮ್ಮ ಕುಂಕುಮಕ್ಕೆಲ್ಲ ಕೊಡ್ತೀವಿ ನೋಡಿ ಸೀರೆನಾ, ಸೊ ಇದನ್ನು ಕೊಡ್ಬೋದು. ಸೊ ನಮ್ಮಲ್ಲಿ ಇದಕ್ಕೆ ಒಂದು 200 ರೂಪಾಯಿ ಹೇಳ್ಬೋದು ಅಂತ ಅನ್ಕೊಂಡಿನಿ.
ಹೌದೌದು
200 ರೂಪಾಯಿ ಇರುತ್ತೆ.
ಹೌದೌದು, ಈ ತರ ಸರ್ ಡಿಫ್ರೆಂಟ್
ಇಲ್ಲಿ ಸ್ವಲ್ಪ ಕಡಿಮೆ ಪ್ರೈಸ್ಗಳು, 90 ರುಪೀಸ್. ಓಕೆ, ಹಾ,
ಅಂತಂದ್ರೆ ಇಲ್ಲಿ 99 ಹಿಡ್ಕೊಂಡು ಒಂದು 400 500 ರೇಂಜ್ ವರೆಗೆ ಇದೆ ಸರ್.
ಓಕೆ ಓಕೆ ಓಕೆ. ಇದು ಬಟ್ಟೆ ಯಾವ್ದಣ್ಣ ಹೇಳಲೇ ಇಲ್ಲ ನೀವು ಬಟ್ಟೆ?
ಹಾ, ಈ ತರ. ಇದು ಬಂದ್ಬಿಟ್ಟು ದಾನಿ ಫ್ಯಾಬ್ರಿಕ್ ಅಲ್ಲಿ ಇರುತ್ತೆ ಸರ್.
ಹಾ, ಸ್ಮೂತ್ ಇದೆ.
ಸ್ವಲ್ಪ ಸ್ಮೂತ್ ಇದೆ ಬಟ್ಟೆ.
ಓಕೆ ಓಕೆ.
ಹಾ, ಸ್ಮೂತ್.
ಇಲ್ಲಿ ಈ ಸ್ಯಾರೀಸ್ ಏನಿದೆ ಡೈಲಿ ವೇರ್ಸ್ಗಳು ಮತ್ತೆ ಸ್ವಲ್ಪ ಪ್ಯಾಟರ್ನ್ ವೈಸ್ ಸ್ಮೂತ್ ಸ್ಯಾರಿಗಳು, ಇದು 99 ಇಂದ ಒಂದು 400 500 ವರೆಗೂ ಇದೆಯಂತೆ.
ಹಾ, ಹೌದೌದು, ಈ ತರ set set ತಗೋಬಹುದು ನೋಡಿ ಇಲ್ಲಿ ಈ ತರ Full.
Okay okay okay. Full set ನೋಡಿ, full set.
ಹೌದು, full set sir ಅಂತ.
Okay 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 okay.
ಇಲ್ಲಿ ನೋಡಿ ನಿಮ್ಗೆ ಈ ತರ ಸೆಟ್ ಸೆಟ್ ಬರುತ್ತೆ ನಿಮ್ಗೆ.
Okay.
Full ಇದು 12 ಪೀಸಿನ ಸೆಟ್ ಇದು.
12 ಪೀಸ್ ಹಾಕಿ ಈ ತರ ಬಲ್ಕ್ ಕೊಟ್ಬಿಡ್ತೀರಾ?
ಹಾ, ಈ ತರ ಬಲ್ಕ್ ಆಗಿ ತಗೋಬಹುದು ಈ ತರ.
ಹಾ, ಓಕೆ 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 ಓಕೆ.
ಇಲ್ಲಿ ನೋಡಿ ಈ ತರ ಕೂಡ ಇದೆ.
ಈ ತರನೂ ಇದೆ.
ಹಾ, ಇವೆಲ್ಲ ಸ್ಮೂತ್ ಬಟ್ಟೆ ಈ ತರ ಅಂತಂದ್ರೆ ಫುಲ್ Daily use section.
ಸೊ ನೋಡಿ, ಹಾ ಹಾ, ಇವೆಲ್ಲ daily wear saris. ಹಾ, ಓಕೆ, ಹಾ
ಬನ್ನಿ ನೆಕ್ಸ್ಟ್ ಕೌಂಟರ್ ಇದೆ, ಅದು ಪ್ರಿಂಟ್ ಅಂತಂದ್ರೆ ಪ್ರಿಂಟೆಡ್ ಸ್ಯಾರಿ ಇರ್ತಲ್ಲ, ಆ ಸೆಕ್ಷನ್ ಇದೆ.
ಹಾ, ಸರಿ, ಬನ್ನಿ ಹೋಗೋಣ ನೋಡೋಣ.
ಹಾ ಸರ್, ಇದೇ ಸೆಕ್ಷನ್ ಡೈಲಿ ಯೂಸ್ ಸೆಕ್ಷನ್ ಇದು ಕೂಡ ಥೋಡ ಹೆವಿ ಹೆವಿ ರೇಂಜ್ ಅಲ್ಲಿ ಬರುತ್ತೆ.
ಓಕೆ,
ನೆಕ್ಸ್ಟ್ ಬಂದ್ಬಿಟ್ಟು ವರ್ಕ್ ಸಾರಿ ಸೆಕ್ಷನ್ ಇದೆ, ಬನ್ನಿ ಇಲ್ಲಿ ತೋರಿಸ್ತೇನೆ ನಿಮ್ಗೆ.
ಓಕೆ.
ವರ್ಕ್ ಸಾರೀಸ್ ಬಂದ್ಬಿಟ್ಟು 120 ರೂಪಾಯಿಂದ ಸ್ಟಾರ್ಟ್ ಇದೆ ಸರ್ ಇಲ್ಲಿ.
ವರ್ಕ್ ಸ್ಯಾರಿ ಅಂದ್ರೆ ಅಣ್ಣ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗೋದಾ?
ವರ್ಕ್ ಅಂತಂದ್ರೆ ಈ ತರ ಸರ್, ವರ್ಕ್ ಈ ತರ ವರ್ಕ್.
ಓ, ಈ ತರ ವರ್ಕ್. ವರ್ಕ್ ಅಂದ್ರೆ ಸ್ಯಾರಿ ಮಾಡಿರೋ ವರ್ಕ್.
ಹೌದೌದು, ಅಂತಂದ್ರೆ ವರ್ಕ್ ಈ ತರ ಮಾಡ್ತಾರಲ್ಲ, ಈ ತರ ವರ್ಕ್ ಸಾರೀಸು ಈ ತರ ಮಾಡಿರೋದು.
ನಾನೆಲ್ಲ ಕೆಲ್ಸಕ್ಕೆ ಹಾಕೋ ಇಂಗ್ಲಿಷ್ ಸಮಸ್ಯೆ ನಮ್ಗೆ. ಓಕೆ ಓಕೆ. ಹಾ ಹಾ ಹಾ, ಈ ತರ ಸ್ಯಾರೀಸು.
ಹಾ, ಇಲ್ಲಿ ನೋಡಿ. ಹಾ, 120 ರೂಪಾಯಿಂದ ಸ್ಟಾರ್ಟ್ ಇದೆ ಸರ್, ಸ್ಟಾರ್ಟ್ ಈ ರೀ ಕೌಂಟರ್ ನಿಮ್ಗೆ ಅಂತಂದ್ರೆ ವರ್ಕ್ ಸಾರೀಸ್ ಬಂದು
ಇದೆಲ್ಲ ಏನಣ್ಣ ಪ್ರೈಸ್ ರೇಂಜು? 120 ರೂಪಾಯಿಂದ ರೈಟ್. ಹಾ, ಓಕೆ ಓಕೆ. ಹಾ, ರೇಂಜು ಎಲ್ಲಿವರೆಗೂ ಹೋಗುತ್ತಣ್ಣ?
ರೇಂಜ್ ಬಂದ್ಬಿಟ್ಟು ಒಂದು 700ವರೆಗೆ ರೇಂಜ್ ಹೋಗುತ್ತೆ ಸರ್.
700ವರೆಗೂ ರೇಂಜ್ ಹೋಗುತ್ತೆ.
ಹಾ, ಹೌದು ಹೌದು.
ಹೋಗುತ್ತೆ. ಓಕೆ ಓಕೆ.
ಇವಾಗ ನಮ್ ಕಡೆ ಕೇಳ್ತಾ ಇದಾರೆ ಈ ತರ ಸಾರೀಸು.
ಹಾ ಹಾ
ಇಲ್ಲಿ ನೋಡಿ ನಿಮ್ಗೆ ಒಂದು ತೋರಿಸ್ತೀನಿ ನಾನು ಪ್ಯಾಟರ್ನು.
ಹಾ
ಇಲ್ಲಿ ನೋಡಿ ಅಂತಂದ್ರೆ ಪ್ಲೇನ್ ಸಾರಿ ಮತ್ತೆ ವರ್ಕ್ ಬ್ಲೌಸ್ ಬಂದ್ಬಿಟ್ಟು ಇದು ಸ್ವಲ್ಪ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ ಇವಾಗ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನೋಡಿ ಈ ತರ.
ಇಲ್ಲಿ ನೋಡಿ ಈ ತರ blouse.
Okay okay, blouse cutting ಬಂದ್ಬಿಡುತ್ತೆ.
ಹಾ ಹೌದು ಹೌದು, ಈ ತರ ಬ್ಲೌಸ್, ವರ್ಕ್ ಬ್ಲೌಸ್ ಅಂತಂದ್ರೆ ಇದು ಜಾಸ್ತಿ ಇವಾಗ ಟ್ರೆಂಡ್ ಅಲ್ಲಿ ನಡೀತಾ ಇದೆ ನಮ್ಮ ಹತ್ರ ಅಂತಂದ್ರೆ ತಗೋತಾ ಇದಾರೆ.
ಓಕೆ ಓಕೆ ಓಕೆ,
ಇದು ಪಾರ್ಟಿ ವೇರ್ ಸಾರೀಸ್ ಮತ್ತೆ ಅಂತಂದ್ರೆ ನಿಮ್ಗೆ ಸ್ವಲ್ಪ ಹೆವಿ ರೇಂಜ್.
ಹಾ ಹಾ ಹಾ, ಸರಿ.
ಹಾ
ವರ್ಕ್ದ ತೋರ್ಸಿದ್ರಿ ಇವಾಗ, ಪಾರ್ಟಿ ವೇರ್ ಹೆವಿ ರೈಸ್ ತೋರಿಸ್ತಾ ಇದ್ರ.
ಹೌದೌದು, ಒಂದು 800 ರೂಪಾಯಿ ಇಟ್ಕೊಂಡು ಒಂದು 2000 3000 ರೇಂಜ್ ಅಲ್ಲಿ ಇದೆ ಸರ್.
ಸರಿ, ಓಕೆ,
ಎಲ್ಲ ಅಂದ್ರೆ ಒಂದೇ ಬಿಲ್ಡಿಂಗ್ ಅಲ್ಲಿ ಎಲ್ಲ ಸಿಗುತ್ತೆ ನಿಮ್ಗೆ ಸರ್ ಈ ತರ.
ಒಂದೇ ಬಿಲ್ಡಿಂಗ್ ಅಲ್ಲಿ ಎಲ್ಲ ಇದೆ. ಒಂದೇ ಒಂದು ಸೇಮ್ ಒಂದು ಬಿಲ್ಡಿಂಗ್ ಬಂದ್ಬಿಟ್ರೆ, ನಾ ಸ್ಟಾರ್ಟಿಂಗ್ ಅಲ್ಲಿ ಬಿಲ್ಡಿಂಗ್ ತೋರಿಸ್ತೇನೆ ನೋಡಿ, ಅದ್ರೊಳಗೆ ಬಂದ್ಬಿಟ್ರೆ ಮುಗೀತು, ನೀವು ಚಕ್ರ ಹೋಗೋದ್ರೊಳಗೆ ಸಿಗಾಕಂಡಂಗೆ.
ಹಾ ಮುಗೀತು.
ಸೊ ಬಂದ್ಮೇಲೆ ಏನಾರು ಒಂದು ತಗೊಂಡ್ ಹೋಗೇ ಹೋಗ್ತೀರಾ, ತಗೊಂಡ್ ಹೋಗ್ದೆ ಅಂತ ಇರಲ್ಲ.
ಹೌದೌದು,
ನಮ್ ಕತೆ ಏನಾಗುತ್ತೆ ಅಂತ ಲಾಸ್ಟ್ ಅಲ್ಲಿ ತೋರಿಸ್ತೀನಿ.
ಇಲ್ಲಿ ನೋಡಿ ಇವೆಲ್ಲ ವರ್ಕ್ ಸಾರೀಸು ಈ ತರ ಅಂದ್ರೆ ಸ್ವಲ್ಪ ಹೆವಿ ರೇಂಜ್ ಅಲ್ಲಿ ಸರ್ ಇದು.
ಓಕೆ, ಹೆವಿ ರೇಂಜ್ ಅಲ್ಲಿ ಈ ಸ್ಯಾರಿಗೆ ಎಷ್ಟು ದುಡ್ಡು ಕೊಡ್ಬೋದು ಅಂತ ನೀನ್ ಹೇಳು, ಆಮೇಲೆ ಅವ್ರು ಹೇಳಿ ನಿನ್ನ ಎಕ್ಸ್ಪೀರಿಯನ್ಸ್ ನೋಡವ, ಆಮೇಲೆ ಅವ್ರು ಹೇಳಿ.
1000 ಮೇಲೆ ಕೊಡ್ಬೋದಪ್ಪ.
1000 ಮೇಲೆ ಕೊಡ್ಬೋದಾ? ಅದೇ ರೇಂಜ್ ಬರುತ್ತೆ ಅರ್ಜುನ್ ಅಣ್ಣ? ಇಲ್ಲ ಕಡಿಮೆ ಬಂದ್ರು ಹೇಳ್ಬಿಡಿ, ಇವ್ರಿಗೆ ಬಿಸ್ನೆಸ್ ಗೊತ್ತಿಲ್ಲ ಅಂತ ಹೇಳ್ಬಿಡವ.
ಇಲ್ಲ ಸರ್, ಕಡಿಮೆ ಇದೆ ಸರ್, ಅದಕ್ಕಿಂತ ಕಡಿಮೆ ಇದೆ, ಕಡಿಮೆ ಇದೆ.
ಸೇಮ್ ಅದೇ ರೇಂಜ್ ಅಣ್ಣ ಇದು? ಅದಕ್ಕಿಂತ ಕಡಿಮೆ ಇದೆ.
ಹೌದೌದು ಹೌದೌದು, ಅದು ಕಡಿಮೆ ಆಗುತ್ತೆ ಸರ್.
ಇವ್ರು ಪರ್ಚೇಸ್ ಮಾಡೋದು ಹೇಳಿರ್ಬೋದು. ಸೊ ಇದು ಹೋಲ್ಸೇಲ್ ಆಗಿ ಬಂದಾಗ ಇದು ಫುಲ್ ಕಡಿಮೆ ಆಗುತ್ತೆ. ಏನ್ ರೇಂಜ್ ಸ್ಟಾರ್ಟ್ ಆಗುತ್ತೆ ನೀವು ಹೇಳ್ಬಿಡಿ ಅಣ್ಣ.
ಹೌದೌದು. ಯಾವುದು ಈ ರೇಂಜಾ ಅಂತಂದ್ರೆ ಇದು ಹೇಳಿದ್ನಲ್ಲ ಸರ್ ನಿಮ್ಗೆ ಒಂದು 800 ಹಿಡ್ಕೊಂಡು ಒಂದು 2000 3000 ರೇಂಜ್ ಬರುತ್ತೆ, ರೇಂಜ್ವರೆಗೂ ಇದೆ sir sari.
ಹಾ, 2000 3000 ರೇಂಜ್ ವರೆಗೂ ಇದೆ. ಓಕೆ, 800 ಇಂದ 2000 3000 ರೇಂಜ್ ವರೆಗೂ ಇದೆ. ಎಲ್ಲ ಪಾರ್ಟಿ ವೇರು, ಸ್ವಲ್ಪ high level, high level party wear.
High level sir, party wear full ಅಂತಂದ್ರೆ party wear saris ಇವೆಲ್ಲ.
Okay, ಪ್ಯಾಟರ್ನ್ಸ್ಗಳು ನೋಡಿ ಸಕ್ಕದಾಯ್ತು ಒಂದಕ್ಕೊಂದು.
ಇಲ್ಲಿ ನೋಡಿ
ಹೆಂಗೈತಮ್ಮ
ಈ ಸೆಕ್ಷನ್ ಅಲ್ಲಿ ಬಂದ್ಬಿಟ್ಟು 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸಾರಿ ಸರ್.
ಇದೆಲ್ಲ? ಕಾಟನ್ ಸ್ಯಾರಿನಾ ಅಣ್ಣ?
ಹೌದೌದು, ಕಾಟನ್ saris ಇದೆಲ್ಲ ನೋಡಿ, ಫುಲ್ ಕಾಟನ್ ಸಾರೀಸ್ ಇವೆಲ್ಲ.
Okay okay okay, ಓ full cotton.
ಹೌದೌದು, 100 ರೂಪಾಯಿಂದ ಹಿಡ್ಕೊಂಡು ಒಂದು 700ವರೆಗೆ ಇದೆ.
Okay, ಸೊ ಈ ರೇಂಜಲ್ಲಿ ಕಾಣಿಸುತ್ತೆ ಡಿಸೈನ್ಗಳೆಲ್ಲ. ಇಲ್ಲೆಲ್ಲ ಆ ಡಿಸೈನ್ಗಳು ಇದೆಯಂತೆ.
ಇಲ್ಲಿ ನೋಡಿ ನಮ್ಮ ಕಡೆ ಹೋಗೋದು ಇದು ಸಾರಿ ಲೆನಿನ್ ಅಲ್ಲಿ ಹೋಗುತ್ತೆ.
ಹಾ, ಓಕೆ,
ಇಲ್ಲಿ ನೋಡಿ ಈ ತರ ಪ್ರಿಂಟೆಡ್ ಡಿಜಿಟಲ್ ಪ್ರಿಂಟ್ ಅಲ್ಲಿ ಬರುತ್ತೆ ಇದು.
Digital print.
Digital print linen cotton ಅಂತಾರೆ ಇದಕ್ಕೆ.
ಈ ಬಣ್ಣ ಹೋಗುತ್ತೆ ಹಂಗೆಲ್ಲ ಹೇಳ್ತಾರಣ್ಣ, ಆ ಥರ ಇಲ್ಲ.
ಇಲ್ಲ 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 ಸರ್ ನೋಡಿ, ಏಕೆಂದ್ರೆ ನಮ್ ಸೌತ್ ಕಡೆ ಹೋಗೋ ಜಾಸ್ತಿ ಅಂತಂದ್ರೆ ಇದೇ ಸಾರಿ.
ಹಾ, ಇದೆ ಇದೇ ಸ್ಯಾರಿಗಳು.
ಹೌದೌದು.
ಓಕೆ, ಸೀರೆ ಐತೆ ಎಲ್ಲಾನು ಕರ್ನಾಟಕ ಪ್ಯಾಟರ್ನ್ಗಳು ಐತೆ.
ಹಾ ಮ್ಯಾಮ್, ಇದು ನೋಡಿ ಬಾಂಧನಿ ಪ್ಯಾಟರ್ನ್ ಅಲ್ಲಿ ಇದೆ.
ಹಾ, ಇದನ್ನು ಹಾಕ್ತಾರಲ್ವ ನಮ್ಮಲ್ಲಿ?
ಹೌದೌದು. ಹಾ ಇದನ್ನು ಕೂಡ ಹಾಕ್ತಾರೆ ಸರ್, ಈಗ ಎಲ್ಲ ಕಡೆ ಸೇಮ್ ಆಗ್ತಾ ಇದಾರೆ ಸರ್ ಸಾರಿ.
ಹಾ, ಇದನ್ನ ಹಾಕ್ತಾರೆ, ಹೌದು, ಸೇಮ್ ಹಾಕ್ತಾರಲ್ವಾ, ಮಿಕ್ಸ್ ಆಗ್ಬಿಟ್ಟೈತೆ.
ಹೌದು, ಮಿಕ್ಸ್ ಆಗ್ಬಿಟ್ಟಿದೆ.
ಆದ್ರೂ ಸ್ವಲ್ಪ ನಮ್ದು ಸಾಯಿಲ್ ಇರ್ಬೇಕಲ್ಲ. ಇವಾಗ ಸದ್ಯಕ್ಕೆ ನಮ್ಮ ಅರ್ಜುನ್ ಅಣ್ಣ ಒಂದ್ ಶಾಕಿಂಗ್ ನ್ಯೂಸ್ ಕೊಡ್ತಾರೆ, ಅದೇನೋ ಅಂತ ಕೇಳ್ಕೊಬಿಡಿ. ಹೇಳಿ ಬಿಡಿ ಅಣ್ಣ, ಅದೇನ್ ಶಾಕಿಂಗ್ ನ್ಯೂಸ್ ಅಂತ.
ನೋಡಿ ಸರ್, ಇವೆಲ್ಲ ಬಟ್ಟೆ ನೋಡಿದ್ರಿ ನೀವು, ಇಷ್ಟೆಲ್ಲ ಸೆಕ್ಷನ್ ಸಾರಿ ಸೆಕ್ಷನ್ ನೋಡಿದ್ರಿ.
ಹೌದು ಹೌದು, ಓಕೆ,
ಬಟ್ ಮಿನಿಮಮ್ ಆರ್ಡರ್ ಎಷ್ಟು ಮಾಡಬೇಕು ಅಂತ ನಾನು ಹೇಳ್ತೇನೆ.
ಹಾ,
ಮಿನಿಮಮ್ ಆರ್ಡರ್ ಬಂದ್ಬಿಟ್ಟು ನಿಮಗೆ 20,000 ರಿಂದ 25,000 ರೂಪಾಯಿ ಮಾಡಬೇಕು. ಬಟ್ ನಿಮಗೆ ಇಲ್ಲಿ ಕ್ಯಾಶ್ ಆನ್ ಡೆಲಿವರಿ ನಾವು ಇಲ್ಲ, ಬಟ್ ಮೊದಲೇ ಎಲ್ಲ ಪೇಮೆಂಟ್ ಮಾಡೋದಿರುತ್ತೆ. ಬಟ್ ನಿಮಗೆ ಇಲ್ಲಿ ನಿಮಗೆ 6 ತಿಂಗಳು ಟೈಮ್ ಮಾಡೋಕ್ಕೆ, ಸೆಲ್ ಮಾಡೋಕ್ಕೆ ಟೈಮ್ ಕೂಡ ಕೊಡ್ತೀವಿ. ಆ ಟೈಮಲ್ಲಿ ನಿಮಗೆ ಸೆಲ್ ಆಗಲಿಲ್ಲ ಅಂತಂದ್ರೆ ರಿಟರ್ನ್ ಕೂಡ ತಗೋತೀವಿ ಸರ್.
ಓಕೆ, ನೀವೇನ್ ಹೇಳ್ತಾ ಇದ್ರ ಕರೆಕ್ಟಾಗಿ ಹೇಳ್ತಾ ಇದ್ರ ತಾನೆ, ತಪ್ಪಲ್ಲ ತಾನೆ ಇನ್ಫಾರ್ಮೇಶನ್?
ಹಾ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ಇಲ್ಲ ಇಲ್ಲ, ಏನು ತಪ್ಪಿಲ್ಲ ಸರ್ ಅದರಲ್ಲಿ.
ಕೇಳಿ ಇವ್ರು ಏನ್ ಹೇಳುದು ಅಂತ ಇನ್ನೊಂದ್ಸಲಿ ನಾನೊಂದ್ಸಲ ಹೇಳ್ಬಿಡ್ತೀನಿ ನೋಡಿ. ಅಜ್ಮೀರಾ ಫ್ಯಾಷನ್ ನೀವೇನಾರು ಬಟ್ಟೆ ತಗೊಂಡ್ರಿ, ನಿಮ್ಗೆ ಏನಾರು ಒಂದ್ 6 ತಿಂಗಳಾದ್ರೂ ಸೇಲ್ ಆಗ್ಲಿಲ್ಲ ಅಂತಂದ್ರೆ ಡೈರೆಕ್ಟ್ ಆಗಿ ಇವ್ರಿಗೆ ಬಂದು ಬಟ್ಟೆ ವಾಪಸ್ ಕೊಡಿ, ಬೇರೆ ಹೊಸ ಡಿಸೈನ್ ಫ್ರೆಶ್ ಡಿಸೈನ್ ತಗೊಂಡೋಗಿ. ಇದೇ ತಾನೇ ನೀವು ಹೇಳಿರೋದು?
ಹೌದೌದು, ಇದೆ ಸರ್, ಪರ್ಫೆಕ್ಟ್.
ಪರ್ಫೆಕ್ಟ್. ನೋಡಿ, ಇದನ್ನ ತಲೆಯಲ್ಲಿ ಇಟ್ಕೊಬಿಡಿ. ಈ ತರ ಬಿಸ್ನೆಸ್ ಕೊಟ್ರೆ ಯಾರಿಗೂ ಮಾಡಲ್ಲ. ಇಲ್ಲ ಅಂದ್ರೆ ನೀವು ವಾಪಸ್ ತಂದು ಕೊಡ್ತಾರೆ, ನೀವು ಫ್ರೆಶ್ ಡಿಸೈನ್ ಹೊಸ ಡಿಸೈನ್ ಕೊಡ್ತೀರಾ.
ಹೌದೌದು ಸರ್, ಹೌದೌದು ಹೌದು, ಫ್ರೆಶ್ ಡಿಸೈನ್ ಕೊಡ್ತೀವಿ.
ಸರಿ, ಇದು ಇಟ್ಕೊಬಿಡಿ, ಗ್ಯಾಪ್ ಇಟ್ಕೊಬಿಡಿ.
ಆಯ್ತು.
ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಕ್ಕೆ ಹೆಂಗೆಲ್ಲ ಕಾಂಟ್ಯಾಕ್ಟ್ ಮಾಡೋದು ಹೇಳ್ಬಿಡಿ.
ಕಾಂಟ್ಯಾಕ್ಟ್ ಅಂತಂದ್ರೆ ಸರ್ ಇವಾಗ ವಿಡಿಯೋ ಹೋಗ್ತಾ ಇದೆ, ಅದ್ರ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಅದರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ಓಕೆ ಓಕೆ
ನಿಮಗೆ ಆನ್ಲೈನ್ ಬೇಕಂತಂದ್ರೆ ಆನ್ಲೈನ್ ಪರ್ಚೇಸ್ ಮಾಡ್ಬೋದು.
ಹಾಂ,
ಒಂದ್ ವೇಳೆ ಕಾಲ್ ರಿಸೀವ್ ಮಾಡಲಿಲ್ಲ ಅಂತಂದ್ರೆ ಮೆಸೇಜ್ ಹಾಕ್ಬೋದು WhatsApp ಅಲ್ಲಿ, ನಿಮಗೆ ಕೆಟ್ಲಾಗ್ಸ್ ಎಲ್ಲ ಬರುತ್ತೆ ಸರ್.
ಬಂದ್ಬಿಡುತ್ತೆ. ನೀವು ಅಲ್ಲಿ ಫುಲ್ ಡೀಟೇಲ್ಸ್ ಕೊಡ್ತೀರಾ, ಅದು ಇಟ್ಕೊಂಡು ಇದ್ರ ಪ್ರಕಾರ ನೀವು ಆರ್ಡರ್ ಮಾಡ್ಕೋಬೇಕು.
ಅದ್ರಲ್ಲಿ ಡೀಟೇಲ್ಸ್ ಎಲ್ಲ ಬರುತ್ತೆ, ಸೆಲೆಕ್ಟ್ ಮಾಡ್ಬೋದು.
ಹಾಂ,
ನಿಮಗೆ ಕೆಟ್ಲಾಗ್ ಅಲ್ಲಿ ಇದು ಗೊತ್ತಾಗ್ಲಿಲ್ಲ ಅಂತಂದ್ರೆ ಡೈರೆಕ್ಟ್ ವಿಡಿಯೋ ಕಾಲ್ ಕೂಡ ಮಾಡ್ಬೋದು.
ಓಕೆ ಓಕೆ. ನೋಡಿ, ಇಷ್ಟೊಂದೆಲ್ಲ ಸಪೋರ್ಟ್ ಇದೆ, ನಂಬರು ಸ್ಕ್ರೀನ್ ಅಲ್ಲಿ ಬರ್ತಾ ಇದೆ.
ಹ್ಮ್
ಸೊ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ. ಸೇಲ್ ಆಗ್ಲಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಮ್.
ಸೊ ಇವಾಗ ಏನ್ ಸ್ಯಾರಿ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟೆ ಅದೆಲ್ಲ ನೋಡಿದ್ರಲ್ವಾ? ಸೊ ಇಷ್ಟೊತ್ತು ಸ್ಯಾರಿ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ, ಇನ್ನಷ್ಟು ಇದೆ. ಇಲ್ಲಿ ಸಮುದ್ರ ಇದು. ಸೊ ಈ ಸಮುದ್ರದಲ್ಲಿ ಬೇರೆ ಬೇರೆ ಏನೇನು ಐತೆ ಅಂತ Ajmera Fashion ಸಮುದ್ರನ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಅರ್ಜುನ ನಾವು ಒಂದು ಟೀ ಕುಡ್ಕೊ ಬರ್ತೀವಿ.
Surat ನ ಈ Ajmera Fashion ಒಳಗೆ ನೀವೇನಾರ ಬಂತು ಅಂತಂದ್ರೆ ಬಟ್ಟೆ ವ್ಯಾಪಾರದ ಬಗ್ಗೆ ನಿಮ್ಗೆ 1% ನಾಲೆಡ್ಜ್ ಇಲ್ಲ ಅಂತಂದ್ರು Ajmera Fashion ಇಂದ ಹೊರಗಡೆ ಹೋಗೋದ್ರೊಳಗೆ ಈ ಬಿಸ್ನೆಸ್ ನ ನಾವು ಟ್ರೈ ಮಾಡ್ಬೋದು ಅಂತ ಒಂದಷ್ಟು ಕಾನ್ಫಿಡೆಂಟ್ ಅಂತೂ ಬಂದೇ ಬರುತ್ತೆ. ಒಂದಷ್ಟು ಜನಕ್ಕೆ ಡೌಟ್ ಇರುತ್ತೆ, ಎಲ್ಲಾರು Gujarat ನ Surat ಹೋಗ್ಬಿಟ್ಟು Ajmera Fashion ಯಾಕೆ ವಿಡಿಯೋ ಮಾಡಾಕ್ತಾರೆ ಅಂತ. ಅದಕ್ಕೆ ಉತ್ತರ ಮತ್ತೆ ಇನ್ನಷ್ಟು ಮಾಹಿತಿನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.